ಹೇಳ್ದೇನೆ ಯುಗಾದಿ ಹಬ್ಬ ಹೊಸ ವರ್ಷ ಅಂತ ಗಾಡಿ ಮತ್ತು ಸ್ಕೂಟಿ ತಂದನೆ. ನಮ್ಮ ಮನೇಲಿ ಏನಂತಾರೋ ಏನು.
ಅತ್ತೆ, ಇವ್ರು ಯಾಕೆ ಮನೆ ಹತ್ರ ಬರ್ದೆ ಇಲ್ಲೇ ನಿಂತ್ಕೊಂಡು ಇಲ್ಲಿಗೆ ಬರಕ್ಕೆ ಹೇಳಿದ್ರು ನಮಗೆ? ಏನು ಅದೇ ತಿಳಿಯವಲ್ತು, ಯಾರೋ ಗಾಡಿ ಹತ್ರ ನಿಂತ್ಕೊಂಡನ.
ಇದೇನಿದು, ಅಣ್ಣ ಇಲ್ಲಿ ಬಂದು ನಿಂತ್ಕೊಂಡು ಇಲ್ಲಿಗೆ ಬರ್ರಿ ಅಂತ ಕರೆಯಾಕ ಕಳ್ಸ್ಯಾನಲ್ಲ, ಏನು ಇವ್ನ ಹಕ್ಕಿಕತ್ತು? ನಿನ್ನ ಹೆಂಡ್ತಿಲ್ಲ ನಾಗಪ್ಪ? ಬಂದ್ಲ ಬಂದ್ಲೆ ಅಣ್ಣ.
ಅತ್ತಿಯರ, ಯಾಕೆ ಮಾಮಾರ ಎಲ್ಲಾರನ್ನೂ ಬರಕ್ಕೆ ಹೇಳ್ಯಾರ್ರಿ? ಏನೋ ಏನೋ, ನಿನ್ನ ಗಂಡನೂ ಬಂದ, ನಾವು ಬಂದ್ವಿ.
ಬಂದ್ಲು ತಗೊಳ್ರಿ, ಸುಮಾನ ಬಂದ್ಲು. ಯಾಕಣ್ಣ? ಬರ್ರಿ ಬೇಯವ್ವ ಇಲ್ಲಿ. ಹಂಗೆ ಬಂದಿರಲ್ವೇ, ಪೂಜೆ ಸಾಮಾನು ತರ್ಬೇಕಿತ್ತು, ನಾ ಹೇಳೋದು ಮರ್ತೆ ನೋಡು.
ಅಲ್ಲ ತಮ್ಮ, ಏನಂತ ನೀನು ಯಾರಿಗೆ ಹೆಡವಲ್ಲಿ ಪೂಜೆ ಸಾಮಾನು ಅಂತಿ, ಏನು ನಿನ್ನ ಹಕೀಕತ್ತು?
ಇರಲಿ ಬಿಡು, ನಾ ಹೆಂಗೋ ಅಲ್ಲೇ ಗುಡಿಗೆ ಹೋಗಿ ಒಂದು ಆರತಿ ಮಾಡಿಸ್ಕೊಂಡು ಪೂಜಾರಿ ಅಪ್ಪಗೆ ದುಡ್ಡು ಕೊಟ್ಟು ಕೈ ಮುಗಿದು ಬಂದೇನಿ.
ಅಲ್ರಿ, ಇವತ್ತು ಆಫೀಸಿಗೆ ಲಗೂನ್ ಹೋಗ್ಬೇಕು ಹೇಳಿ ಹೋಗಿದ್ರಿ, ಈಗ ಇಲ್ಲಿ ಬಂದು ಒಣೆ ನಿಂತ್ಕೊಂಡು ಏನಿದೆ?
ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬಕ್ಕೆ ಒಂದು ಸರ್ಪ್ರೈಸ್ ಇದೆ.
ಏನ್ರಿ ಮಾಮಾರ ಸರ್ಪ್ರೈಸ್? ಮತ್ತು ಅಕ್ಕಗೆ ಬಂಗಾರ ಗಿಂಗಾರ ತಂದ್ರೇನ?
ಅಯ್ಯೋಯ್ಯವ್ವ, ಬಂಗಾರದ ರೇಟ್ ಎಲ್ಲಿ ಹೋಗೋದು? ಇರೋ ಬಂಗಾರನ ಹಾಕ್ಕೊಂಡ್ರೆ ಸಾಕು ನಿಮ್ಮಕ್ಕ. ಏನೇನು ಅದು ಸರ್ಪ್ರೈಸ್?
ಅನ್ನಂಗೆ ಇವು ಯಾರೋ ರೀ ಗಾಡಿ?
ಇಲ್ಲಿ ಬಾ ಇಲ್ಲಿ.
ಗೊತ್ತಾತು ನನಗೆ, ಅವನ ಹೇಳಿ.
ಸರ್ಪ್ರೈಸ್ ಏನಂತಂದ್ರೆ, ಈ ಗಾಡಿ ಮತ್ತು ಸ್ಕೂಟಿಯನ್ನು ನಮ್ಮ ಮನೆಗೆ ತಗೊಂಡು ಬಂದೇನಿ.
ವಾ, ಮಸ್ತ್ ಅಲ್ರಿ ಮಾಮಾರ ಸರ್ಪ್ರೈಸ್, ಭಯಂಕರ ಖುಷಿ ಆಯ್ತು ನೋಡ್ರಿ.
ಏನು ಅಣ್ಣ, ಗಾಡಿ ಸ್ಕೂಟಿ ನಮ್ಮ ಮನೆಗೆ?
ಏನ್ರಿ ಶಾಕ್ ಕೊಡ್ತಿದ್ದೀರಾ? ಅಯ್ಯೋ, ನನಗಂತೂ ಭಯಂಕರ ಖುಷಿ ಆತ್ರಿ.
ಏನು ಬೇಯವ್ವ, ಏನು ಹೇಳೋವಲ್ಲಿಲ್ಲ?
ಅಯ್ಯೋ ತಮ್ಮ, ನಾನೇನು ಹೇಳಿ, ನನಗೆ ಅವಾಗ ಸೂಕ್ಷ್ಮ ಗೊತ್ತಾತು. ಅವನ ಹೇಳಿ ಹೇಳಿ ಸುಮ್ಮನೆ ಇದ್ದೆ ಹೇಳಿ ನಾನು. ಮಾಮಾರ, ಮಸ್ತ್ ಐತ್ರಿ ಸ್ಕೂಟಿ, ಆದ್ರೆ ಹೊಡೆಯಕ್ಕೆ ಬರಲ್ಲ, ಕಲಿಸ್ಕೊಡೋರು ಯಾರ್ರೀ?
ನಾ ಅದನ್ನೇ ಅದು ಬೇವ, ಈ ಮಾರ್ಚ್ ಮುಗಿದಿದ್ದ ಖಾಲಿ ಆಗುತ್ತೆ, ಕಲಿಸ್ಕೊಡ್ತೆ ಇಬ್ಬರಿಗೂ ಅಕ್ಕ ತಂಗಿಗೆ. ನನ್ನ ತಮ್ಮ ಇಷ್ಟು ದಿನ ಗಾಡಿ ಹೊಡ್ಯಾಕೆ ಬರ್ತಿದ್ರು ಗಾಡಿ ಕೊಡಿಸಿ ಅಣ್ಣ ಅಂತ ಎಂದೂ ಕೇಳಿಲ್ಲ. ಸೈಕಲ್ ತಗೊಂಡು ಇಲ್ಲ ನಡ್ಕೊಂಡು ಹೊಲಕ್ಕೆ ಮನೆಗೆ ಓಡಾಡ್ತಿದ್ದ, ಅದಕ್ಕೆ ತಂದೆ. ಭಾಳ ಖುಷಿ ಆಯ್ತು. ಹ್ಞೂ ಅಣ್ಣ, ಭಾಳ ಖುಷಿ ಆಯ್ತು ನೋಡು, thanks ಅಣ್ಣ. ಏ ಇರಲಿ ಬಿಡಲೆ, ಅಷ್ಟೆಲ್ಲ ದುಡಿತೀನಿ ನೀನು.
ನನಗೂ ಭಾಳ ಖುಷಿ ಆತತಮ್ಮ, ಚಲೋ ಆತ್ ತಂದಿದ್ದು. ಪಾಪ ಬಿಸ್ಲಾಗ ಓಡಾಡ್ತಿತ್ತು. ಮತ್ತು ನನ್ನ ಸೊಸೆಯರು ಕಲೀಲಿ, ಹೆಣ್ಮಕ್ಳು ಯಾವುದಕ್ಕೂ ಕಮ್ಮಿ ಇಲ್ಲ, ಕಲ್ಸವ್ರಿ ಗಾಡಿನ. ಕರೆನತ್ತಿ, ನಾವು ಭಾಳ ಪುಣ್ಯ ಮಾಡ್ಯಾವ ನೋಡ್ರಿ, ಇಷ್ಟು ಸಪೋರ್ಟ್ ಮಾಡ್ತಿರಲ್ಲ ನೀವು. ಹೌದ್ರಿ ಅತ್ತಿಯರ, ಊರಾಗ ಮಂದಿ ಉರ್ಕೋವಲ್ರತ, ನಿಮ್ಮ ಸಪೋರ್ಟ್ ಬೇಕು ನೋಡ್ರಿ ನಮಗೆ. ಆ ಮಂದಿ ಸುದ್ದಿ ತಗೊಂಡು ಏನು ಮಾಡ್ತೀರಿ? ಸುಮ್ ಕೂತ್ಕರ್ರಿ ನೀವು.
ಹಂಗಾರಿ ಅವ ಅಪ್ಪಂದು ಇರ್ಬೇಕತ್ತ, ಅಪ್ಪ ಇಲ್ಲ. ಈಗ ಗಾಡಿ ಮೇಲೆ ಮೊದಲು ನಿನ್ನ ಕರ್ಕೊಂಡು ಹೋಗ್ಬಿಡ್ತೀನಿ. ಅವ ನಾಗಪ್ಪ ಅವ್ನ ಹೆಂಡತಿ ಕರ್ಕೊಂಡು ಹೋಗೋಲಾಕ. ತಮ್ಮ ಸ್ಕೂಟಿ ತೊಗೊಂತೀಯ, ಪ್ಯಾಷನ್ ಗಾಡಿ ತೊಗೊಂತೀಯ? ಅಣ್ಣ, ನೀ ಯಾವ್ದು ಹೇಳ್ತೀಯ ಅದು. ಆ ಗಾಡಿ ನೀನು ತೊಗೊಂಬಿಡು, ಸ್ಕೂಟಿ ಮೇಲೆ ನಾನು ಕರ್ಕೊಂಡು ಹೋಗುತ್ತೆ.
ಅಲ್ರಿ ಮಾಮಾರ, ನೀವು ಅಕ್ಕನ ಕರ್ಕೊಂಡು ಹೋಗ್ರಿ, ಇವರು ಅತ್ತಿಯರು ಕರ್ಕೊಂಡು ಹೋಗಾರ. ಬ್ಯಾಡ ಸುಮ, ನೀವು ಹೋಗು, ಇವರ ಅತ್ತಿ ಕರ್ಕೊಂಡು ಹೋಗ್ಲಿ. ಅಯ್ಯಯ್ಯವ್ವ, ನೀವಿಬ್ಬರು ಸುಮ್ಮನಿರಿ. ನಿನ್ನ ಗಂಡನ ಜೊತೆಗೆ ನೀವು ಹೋಗು, ನಿನ್ನ ಗಂಡನ ಜೊತೆಗೆ ನೀವು ಹೋಗು. ನಿಮ್ಮ ಖುಷಿ ಮುಂದೆ ನಂದೇನಿಲ್ಲ, ನಾ ಕಡೆಗೆ ಹೋಗ್ತೇನೆ.
ಹ್ಞೂ, ಆದರೂ ಕರೆಕ್ಟ್ ಬೇವ.
ಆತ್ರಿ.
ಏ ಬಾ, ಕುತ್ಕೋ ಬಾ, ಚೆನ್ನಾಗಿ ಹಿಡ್ಕೊಂಡು ಕುಂದ್ರ.
ಆತ್ರಿ, ಬಂದೆ.
ಗಟ್ಟಿಯಾಗಿ ಹಿಡ್ಕೊಂಡು ಕುಂದ್ರ ಮತ್ತೆ ಬಿದ್ದಿಗಿದ್ದಿ. ಯುಗಾದಿ ಹಬ್ಬ ಹೆಸರಾದೀತು.
ಏ ಬಿಡ್ರಿ ನೀವು, ಆತು ಹೇಳಿ ಗೊತ್ತಿಲ್ದವ್ರು ಹೇಳ್ದಂಗೆ ಹೇಳ್ತಾರೆ. ಯಪ್ಪ ದೇವ್ರು ಯಾವಾಗಲೂ ಹಿಂಗೆ ಖುಷಿ ಖುಷಿಯಾಗಿ ಇಟ್ಟಿರ್ಲಪ್ಪ, ಯಾರ ಕಣ್ಣು ನನ್ನ ಮನೆ ಮೇಲೆ ಬೀಳದಂಗಿರಲಿ.
ಎಲ್ಲಿಗೆ ಹೋಗೋಣ?
ನಿಮ್ಮ ಊರಾಗ ಏನೈತ್ರಿ ತೋರ್ಸಕ್ಕೆ? ಅದ ದೇವಸ್ಥಾನ, ಅದ ಕೆರೆ, ಬಾವಿ. ಇಲ್ಲ ಎಲ್ಲಾರು ಒಂದು ಸ್ವಲ್ಪ ದೂರ ಹೋಗಿ ಬಂದು ತಿರುಗಿಸ್ಬಿಡ್ರಿ ಸಾಕು.
ಎಲ್ಲಿ ಹೋಗೋಣ?
ಎಲ್ಲ ಹೋಗ್ತೀರಿ ಹಿಂಗೆ ಮಾಮಾರ ಆ ಕಡೆ ಹೋಗಾರ ನೋಡ್ರಿ, ಹಂಗೆ ರಸ್ತೆ ಉದ್ದಕ್ಕೆ ಸ್ವಲ್ಪ ಹೋಗಿ ಬಂದು ಮನೆಗೆ ತಿರುಗಿಸ್ಬಿಡ್ರಿ. ನಂಗಂತೂ ಭಾಳ ಖುಷಿ ಆತು ರೀ.
ಖುಷಿ ಆತ ಸಹಿತ?
ಹ್ಞೂ ರೀ, ಖುಷಿ ಆತು. ಡಾಂಗಣ್ಣವರು ಪಾಪ ಬಿಸ್ಲಾಗ ಹೊಲಕ್ಕೆ ಹೋಗ್ಯಾರ, ಗಾಡಿ ತಂದ್ರೆ ಚಲೋ ಆತು. ಎರಡು ಒಮ್ಮೆಗೆ ತಂದ್ರಿ ವಜ್ಜೆ ಆತೇನ.
ಏ, ಅದೆಲ್ಲ ಇದ್ದಿದ್ದೆ ಬಿಡು. ಸಾಲಿದ್ರ ದುಡಿಯಾಕ ಹುಮ್ಮಸ್ ಬರ್ತತಿ. ಅವನು ದುಡಿತಾನೆ ಹೆಂಗೂ ಪಾಪ. ಸ್ಕೂಟಿ ಬಂದು ನೀವಿಬ್ರು ಕಲ್ತ್ರ ನೀವಿಬ್ರು ಅಕ್ಕ ತಂಗಿ ಏನಾರು ಬೇಕಾ ಸಾಮಾನು ತರಕ್ಕೆ ಅದಕ್ಕೆ ಓಡ್ಯಾಡಕ್ಕೆ ಆಕೈತಿ.
ಹೌದ್ರಿ, ಇದೊಂದು ಚಲೋ ಮಾಡಿದ್ರಿ ನೋಡು. ರಜಾ ಇದ್ದಾಗ ಕಲಿಸ್ಕೊಟ್ಟು ಬಿಡ್ರಿ. ಯವ್ವಾ, ಈ ಮುದಿಕೊಂದಿಲ್ಲ ಕಿತಾಪತಿ ಇದು. ಗೊತ್ತಾತಂದ್ರೆ ಅದಕ್ಕೆ ಏನೇನೇನು ಸುದ್ದಿ ಹರಿಸ್ತತೇನ. ಇಲ್ಲೇ ಕುತ್ಕೊ. ನಾನು ನೋಡಕ್ಕೆ ಎರಡು ಕಣ್ಣು ಸಾಲದಾಗೈತೆ ನನ್ನ ಮಕ್ಕಳನ್ನ ಸೊಸೆನ. ಏ ನೋಡ್ಕೊಂಡು ಹೊಡ್ರಿ, ಮತ್ತು ರೋಡ್ನ್ಯಾಗ ತೆಗ್ಗು ತೆಂಬನ ಸೊಂಡಿಗಿಲ್ಲ ಮುರಿದಿಟ್ಟಿಯಪ್ಪ. ಅಲ್ಲಿ ಇದೆಂತ ಗಾಡಿ ರೀ, ಈ ನಮೂನಿ ಹೊಯ್ಟ್ ಐತಿ? ನಿಮಗಿಂತ ನಾನೇ ಎತ್ತರ ಕಾಣಕತ್ತೇನೆ ಹಿಂದೆ. ಸಾವಕಾಶ ಹೊಡೀರಿ, ಮುಕ್ಕರ್ಸಿ ಬಿದ್ದು ಮತ್ತು ಹಲ್ಲು ಮುರಿದು ಹೋಗ್ಯಾವ.
ಏ, ಎಂತ ಮಾತಾಡ್ತೀಯ? ಚೆನ್ನಾಗಿ ಮಾತಾಡು.
ಅಲ್ಲಿ ಇದೆಂತ ಬೈಕ್ ಅಯ್ಯವ್ವ, ಸೊಸಿನ ಮೂರ್ಮಾರ್ ಮೇಲೆ ಕಾಣಕತ್ತಾಳ, ಅವ್ನು ತೆಳ ಕಾಣಕತ್ತಾನ. ನೋಡಿ ಫ್ರೆಂಡ್ಸ, ಯುಗಾದಿ ಹಬ್ಬಕ್ಕೆ ನಮ್ಮ ಮನೆಯವರು ಒಂದು ಸ್ಕೂಟಿ ಒಂದು ಬೈಕ್ ತಂದಾರ. ಈ ಸ್ಕೂಟಿ ಬೈಕ್ ನಿಮ್ಗೆ ಯಾರಿಗೆ ಇಷ್ಟ ಆತ್ರಿ ಕಮೆಂಟ್ ಮಾಡಿರಿ. ಹಾಗೆ ಇವತ್ತಿನ ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ನಮ್ಮ ಜೋಡಿಗಳಿಗೆ ನಿಮ್ಮ ಸಪೋರ್ಟ್ ಆಶೀರ್ವಾದ ಇರ್ಬೇಕು ರೀ. ಅಂದ್ರೆ ಫ್ರೆಂಡ್ಸ, ನನ್ನ ಗಂಡನ ಸ್ಕೂಟಿ ಹೆಂಗೈತೆ ನೋಡ್ರಿ, ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡದೇ ಇರಲ್ಲ, ಮಾಡಿರಿ.
ಹೌದ್ರಪ್ಪ, ಯುಗಾದಿ ಹಬ್ಬಕ್ಕೆ ನಮ್ಮ ಅಣ್ಣಾರು ತಂದಾರ ಗಾಡಿ ಮತ್ತು ಸ್ಕೂಟಿನ. ಸಪೋರ್ಟ್ ಮಾಡಿರಿ ಹಳ್ಳಿ ಮಂದಿಗೆ. ನಿನಗಂತಕ್ಕೂ ರೊಮ್ಯಾನ್ಸ್ ಅನ್ನೋದು ಗೊತ್ತಿಲ್ಲ ನೋಡು. ಈ ಹಳ್ಳ್ಯಾಗ ಹೆಣ್ಮಕ್ಳು ಹೆಂಗೆ ಬೇಕಂಗೆ ಓಡಾಡ್ತಾರೆ. ಭುಜದ ಮೇಲೆ ಕೈ ಹಾಕಿ ಕೂತ್ಕೊಳ ನಿನ್ನ. ಇಷ್ಟೆಲ್ಲ ಮಾತಾಡ್ತಿ, ಹೆಂಗೆ ಕುತ್ಕೋಬೇಕಂತ ಗೊತ್ತಿಲ್ಲನ? ಹೊಟ್ಟೆ ಹಿಡ್ಕೊನಂದ.
ಏ ಹೋಗ್ರಿ, ನಾಚಿಕೆ ಕತಿ ನನಗೆ.
ಪಾಪ ಖುಷಿಯಾಗ ಏನೇನೋ ಮಾತಾಡ್ಕೊಂಡು ಹೊಂಟಾವು. ಹೋಗಿ ಬರ್ಲಿಪ್ಪ ದೇವ್ರೆ, ಚಂದಂಗೆ ಹೋಗಿ ಮನೆಗೆ ಬರಲಿ ಅವರು. ಸಾಕಾತು, ಇಷ್ಟು ಬೇಕಾಗಿತ್ತು ಜೀವನಕ್ಕೆ. ಹೊಂದಾಣಿಕೆ ಒಂದು ಹೋದ್ರೆ ಮತ್ತೇನು ಬೇಡ ನೋಡು.
ಸಾವಕಾಶ ಬಿಡ್ತಾನೆ, ಹೆದರಬೇಡ, ಕೂತ್ಕೋ.
ಎಲ್ರಿಗೂ ಟಾಟಾ ಬಾಯ್ ಬಾಯ್ ರೀ.